ಚನ್ನೇಗೌಡನ ಹುಂಡಿ ಹೋಗುವ ರಸ್ತೆಯ ಪಕ್ಕದಲ್ಲಿ ತಾರಕ ನಾಲೆ ಇದ್ದು ರಸ್ತೆ ಶಿಥಿಲಗೊಂಡಿದೆ. ಗ್ರಾಮಸ್ಥರು ಇದೇ ರಸ್ತೆಯಲ್ಲಿ ಪ್ರತಿದಿನ ಸಂಚಾರ ಮಾಡಬೇಕಿದೆ. ಮೂರ್ನಾಲ್ಕು ಬಾರಿ ತಾರಕ ನಾಲೆ ಇಂಜಿನಿಯರ್ ಅನ್ನು ಭೇಟಿ ಮಾಡಿ ಅವರಿಗೆ ನಮ್ಮ ಊರಿನ ಮುಖಂಡರು ಅರ್ಜಿಯ ಮೂಲಕ ರೋಡಿನ ವಿಚಾರವನ್ನು ತಿಳಿಸಿದ್ದಾರೆ. ಆದರೂ ತಾರಕ ಇಂಜಿನಿಯರ್ ಬಂದು ತಿರುಗಿ ನೋಡಿಲ್ಲ. 2 ವರ್ಷದಲ್ಲಿ ಹಲವಾರು ಸಮಸ್ಯೆ ಎದುರಾಗಿದೆ. ಪ್ರತಿದಿನ ಶಾಲಾ ವಾಹನಗಳು ದಿನಕ್ಕೆ 10 ಬಾರಿ ಬಂದು ಹೋಗುತ್ತವೆ. ಊರಿನ ಗ್ರಾಮಸ್ಥರೇ ರೋಡಿನ ವೆಚ್ಚವನ್ನು ಹಾಕಿ ರಸ್ತೆಯನ್ನು ರಿಪೇರಿ ಮಾಡಿಸಿದ್ದಾರೆ. ಆದರೂ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಈ ವಿಷಯವಾಗಿ ಶಾಸಕರನ್ನು ಭೇಟಿ ಮಾಡಿದ್ದರೂ ಸಹ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ.
ಕೋಟೆ ತಾಲೂಕು ತಾರಕ ಅಚ್ಚುಕಟ್ಟಾದ ಇಂಜಿನಿಯರ್ಗೆ ನಾವು ಎಷ್ಟೋ ಸಾರಿ ಮನವಿ ಮಾಡಿದ್ರು ನಮ್ಗೆ ಏನೋ ಎತ್ತ ಅಂದಿಲ್ಲ. ಅದರಿಂದ ಭಾರಿ ತೊಂದರೆ ಆಗಿದೆ. ನಮ್ಮ ಗ್ರಾಮದ ಎಲ್ಲ ಸೇರಿ ಅರ್ಜಿ ಕೊಟ್ಟರು, ಅವ್ರು ಬಂದು ಏನೋ ಎತ್ತಂದಿಲ್ಲ. ಮೋರಿ ಇಲ್ಲ, ಹೈಸ್ಕೂಲ್ ವ್ಯಾನ್ಗಳು ಹೋಗಿ ಅಪ್ಸೈಡ್ ಆಗಿ ಭಾರಿ ತೊಂದರೆ ಆಗಿದೆ. ಒಬ್ಬರು ಗಮನ ಹರಿಸ್ತಾ ಇಲ್ಲ. ಸ್ಕೂಲ್ ಮಕ್ಕಳದೇ ಭಾರಿ ತೊಂದರೆ. ದಿನ 5 ಬಸ್ ಬರ್ತದೆ. ಮಕ್ಕಳೆಲ್ಲ ಕರ್ಕೊಂಬಂದು ಕರ್ಕೊಂಬಂದು ರೋಡಿಗೆ ಬಿಡ್ಬೇಕು. ಅದರಿಂದ ದಯವಿಟ್ಟು ನಮ್ಗೆ ತಾರಕ ಅಚ್ಚುಕಟ್ಟಿನ ಇಂಜಿನಿಯರ್ ಆದ ಮುಖ್ಯ ಅಧಿಕಾರಿಗಳು ನಮ್ಗೆ ಇದನ್ನು ನೋಡಿ ಗಮನ ಹರಿಸಿ ಮನವಿ ಮಾಡಬೇಕು.